ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೀಗ ಬಿಗ್ ಬಾಸ್ ವೀಕ್ಷಕರು ಬಹಳ ಕುತೂಹಲನ ಕಾಯ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಈ ವಾರ ವೀಕೆಂಡ್ ಶೋ ಕಾರ್ಯಕ್ರಮ ನಡೀತಾ ಇದೆ. ಹಾಗಾಗಿ ಕಿಚ್ಚ ಸುದೀಪ್ ಅವರ ಬರುವ ಒಂದು ಶೋ ನಡೆಸಿಕೊಡುವ ವೇದಿಕೆಯನ್ನೇ ಕಾಯ್ತಾ ಕುಳಿತಿದ್ದಾರೆ ವೀಕ್ಷಕರೇ. ಸದ್ಯ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಬಹಳ ದೊಡ್ಡ ರಾದ್ಧಾಂತ ಮಾಡಿಕೊಂಡಿರುವಂತಹ ಸ್ಪರ್ಧಿಗಳು ಕೂಡ ಇದ್ದಾರೆ. ಸೊ ಕಿಚ್ಚ ಸುದೀಪ್ ಅವರು ಕೆಲವೊಂದಷ್ಟು ವಿಚಾರಗಳಿಗೆ ಕ್ಲಾಸ್ ತೆಗೆದುಕೊಳ್ಳುವ ಅವಕಾಶವೂ ಕೂಡ ಇದೆ. ಮೊದಲು ಕಿಚ್ಚ ಸುದೀಪ್ ಅವರು ಯಾರು ಇದಾಗಿದ್ದಾರೆ, ನಾಮಿನೇಟ್ ಆಗಿದ್ದಾರೆ, ಅಂತಹ ಸ್ಪರ್ಧಿಗಳನ್ನ ಸೇವ್ ಮಾಡಿ ಅವರಿಗೆ ಉತ್ತಮವಾದ ಅವಕಾಶವನ್ನು ಕೊಡುವ ಒಂದು ಸನ್ನಿವೇಶ ಇದೆ. ಸೊ ಸ್ಪರ್ಧಿಗಳಿಗೆ ಡವ ಡವ ಕೂಡ ಶುರುವಾಗಿರುವಂಥದ್ದು. ಯಾಕೆಂದ್ರೆ ನಿಮಗೆ ಕಿಚ್ಚ ಸುದೀಪ್ ಬಂದ್ರೆ ಹೇಗೆ ಮಾತಾಡ್ತಾರೆ, ನಮಗೆ ಬೈತಾರ ಹೊಗಳ್ತಾರ ಅನ್ನುವ ಕುತೂಹಲ ಸ್ಪರ್ಧಿಗಳಲ್ಲಿ ಕಾಡ್ತಾ ಇರುವಂಥದ್ದು. ಸದ್ಯ ಇವತ್ತು ಅಸುರಾಧಿಪತಿ ಅಂತ ಹೇಳ್ಕೊಂಡು ಟಾಸ್ಕ್ ಅನ್ನ ಕೊಟ್ಟಿದ್ರು ಬಿಗ್ ಬಾಸ್ ಮನೆಯಲ್ಲಿ. ಸೊ ಈ ಒಂದು ಟಾಸ್ಕ್ ಅನ್ನ ಅಚ್ಚುಕಟ್ಟಾಗಿ ನಿಭಾಯಿಸಲು ಸಾಧ್ಯವಾಗದ ಒಬ್ಬ ಸ್ಪರ್ಧಿಗೆ ಖಡಕ್ಕಾಗಿ ಕ್ಲಾಸ್ ಅನ್ನು ತೆಗೆದುಕೊಂಡಿರುವಂಥದ್ದು. ಹೌದು ವೀಕ್ಷಕರೇ, ಸದ್ಯ ಇವತ್ತು ಕಾಕ್ರೋಚ್ ಸುಧಿ ಅವರಿಗೆ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತೆಗೆದುಕೊಂಡು ಇದೀಗ ಬೆಂಡೆತ್ತಿ ಅವರನ್ನ ಹೊರಹಾಕುವ ಒಂದು ಪ್ರೋಮೋ ಕೂಡ ವೈರಲ್ ಆಗಿರುವಂಥದ್ದು. ಸದ್ಯ ಈ ಒಂದು ಬಿಗ್ ಬಾಸ್ ಶೋನಲ್ಲಿ ಸ್ಯಾಟರ್ಡೆ ಒಂದು ಕ್ಲಾಸಲ್ಲಿ ಕಿಚ್ಚ ಸುದೀಪ್ ಅವರು ಬೈದಿದ್ದು ನೋಡಿ ಜನ ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆಂದ್ರೆ ಅಸುರಾಧಿಪತಿ ಅಂತ ಒಂದು ಪಟ್ಟವನ್ನ ಕೊಟ್ಟ ಮೇಲೆ ಆ ಒಂದು ಟಾಸ್ಕ್ ಅನ್ನ ಯಾವ ರೀತಿ ನಡೆಸ್ಕೊಡ್ಬೇಕು ಅನ್ನೋದು ಕಾಕ್ರೋಚ್ ಸುಧಿ ಅವರಿಗೆ ಗೊತ್ತಿರಬೇಕು. ಸದ್ಯ ಅಲ್ಲಿದ್ದಂತಹ ಸ್ಪರ್ಧಿಗಳು ಎಲ್ಲರೂ ಕೂಡ ಮೇಕಪ್ಗಾಗಿ ಅಸುರಾಧಿಪತಿಯನ್ನ ಬಳಸ್ಕೊಂತಿದ್ರು. ಅವರ ಕ್ರೌರ್ಯ ಯಾವತ್ತು ಕೂಡ ಕಾಣಿಸ್ಲಿಲ್ಲ. ಸದ್ಯ ಅವರು ಮಾತು ಅಷ್ಟೇ, ಅವರ ಒಂದು ಪರ್ಫಾರ್ಮೆನ್ಸ್ ಅಷ್ಟು ಚೆನ್ನಾಗಿ ಕಾಣಿಸ್ಲೇ ಇಲ್ಲ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಆರೋಪವನ್ನ ಮಾಡಿದ್ರು ಸ್ಪರ್ಧಿಗಳು. ಸದ್ಯ ಈ ವಿಚಾರ ನೋಡಿ ಕಿಚ್ಚ ಸುದೀಪ್ ಅವರು ಸರಿ ಅನ್ಸಿ, ನಿಮ್ಗೆ ಇಲ್ಲಿ ಇರಕ್ಕಾಗಿಲ್ಲ ಅಂದ್ರೆ ಗೇಟ್ ಓಪನ್ ಮಾಡ್ತೀವಿ, ಹೊರಗೆ ಹೋಗ್ಬೋದು ಅನ್ನುವಂಥ ಆಪ್ಷನ್ ಅನ್ನ ಕೂಡ ಕೊಡ್ತಾರೆ ವೀಕ್ಷಕರೇ. ಸದ್ಯ ಈ ಒಂದು ಪ್ರೋಮೋ ಸಿಕ್ಕಾಪಟ್ಟ ವೈರಲ್ ಆಗಿದೆ. ಸೊ ಈ ಬಾರಿ ಬಿಗ್ ಬಾಸ್ ಮನೆಯಿಂದ ಕಾಕ್ರೋಚ್ ಸುಧಿ ಅವರು ಹೋಗ್ತಾರಾ ಅನ್ನುವ ನಿರೀಕ್ಷೆ ಕೂಡ ಹಲವಾರು ಅಭಿಮಾನಿಗಳಲ್ಲಿ ಕಾಡ್ತಾ ಇರುವಂಥದ್ದು. ಸದ್ಯ ಈ ಒಂದು ಬಿಗ್ ಬಾಸ್ ಶೋನ ನೋಡ್ತಿರುವಂತಹ ಎಲ್ಲರೂ ಕೂಡ ಬಹಳ ಶಾಕ್ ಆಗಿದ್ದಾರೆ. ಯಾಕೆಂದ್ರೆ ಬಹಳ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ ಇರುವಂತಹ ಕಾಕ್ರೋಚ್ ಸುಧಿ ಅವರು ಈ ರೀತಿಯಾಗಿ ಕಳಪೆ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ರ ಅಸುರಾಪತಿ ಅನ್ನುವ ಒಂದು ಟಾಸ್ಕ್ ನಲ್ಲಿ ಅನ್ನೋದು ಇಲ್ಲಿ ಕಾಣ್ತಾ ಇರೋದು. ಸದ್ಯ ಇದೀಗ ಮೇಕಪ್ಗಾಗಿ ಬಳಸ್ಕೊಂಡಿದ್ದಾರೆ ಅನ್ನುವ ವಿಚಾರ ಕೂಡ ಅಲ್ಲಿ ಬಳಸಿರುವಂಥದ್ದು ಸ್ಪರ್ಧಿಗಳು. ಇವರು ಅಸುರಾಧಿಪತಿ ಅಲ್ಲ, ಇವರು ಮೇಕಪ್ಗೆ ಅಷ್ಟೇ ಈ ಒಂದು ಟಾಸ್ಕ್ ಅವರಿಗೆ ಕೊಟ್ಟಿರೋದು. ಅವರ ಕ್ರೌರ್ಯ ಶಕ್ತಿ, ಖಡಕ್ ಮಾತುಗಳು ಅಲ್ಲಿ ಕಾಣಿಸ್ಲಿಲ್ಲ ಅನ್ನೋದನ್ನ ಇದೀಗ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಇದು ಸ್ಪಷ್ಟವಾಗಿ ಕಿಚ್ಚ ಸುದೀಪ್ ಅವರು ಕೂಡ ಕಂಡಿತ್ತು. ಸೊ ಹಾಗಾಗಿ ಅವರು ನಿಮ್ಗೆ ಆಗಲ್ಲ, ನಿಮ್ಗೆ ಈ ಒಂದು ಶೋನ ಒಂದು ಗೌರವ ಗೊತ್ತಿಲ್ಲ, ನಿಮ್ಮ ಶೋಗೆ ಯಾವ ರೀತಿ ಇರಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ, ಈ ಶೋ ಹೇಗೆ ಆಡಬೇಕು, ಈ ಒಂದು ಪಟ್ಟಕ್ಕೆ ಒಂದು ಟಾಸ್ಕ್ ಅನ್ನ ಯಾವ ರೀತಿ ನಡೆಸ್ಕೊಡ್ಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ ನಿಮಗೆ ಅನ್ನೋದಾದ್ರೆ ನೀವು ಈ ಒಂದು ಶೋ ಬಿಟ್ಟು ಹೊರಗಡೆ ಹೋಗ್ಬೋದು ಅನ್ನೋ ವಿಚಾರ ಕೂಡ ಹೇಳ್ತಾರೆ. ಸದ್ಯ ಗೇಟ್ ಕೂಡ ಓಪನ್ ಆಗುತ್ತೆ. ಸೊ ಸದ್ಯಕ್ಕೆ ಈ ಒಂದು ಶೋನಲ್ಲಿ ಕಾಕ್ರೋಚ್ ಸುಧಿ ಅವರು ಹೊರಗೆ ಹೋಗ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ ವೀಕ್ಷಕರೇ. ಸೊ ಸ್ಪರ್ಧಿಗಳು ಶಾಕ್ನಲ್ಲಿ ಕೂಡ ಇವತ್ತು ಇರ್ತಾರೆ. ಸೊ ಯಾರು ಹೋಗ್ತಾರೆ ಅಂತ ಸದ್ಯ ಈ ಒಂದು ಶೋನಲ್ಲಿ ಕಾಕ್ರೋಚ್ ಸುಧಿ ಅವರು ಹೊರಗೆ ಹೋಗ್ತಾರ ಅನ್ನೋದನ್ನ ವೀಕ್ಷಕರು ಕೂಡ ಕಾಯ್ತಾ ಇದ್ದಾರೆ. ನೋಡೋಣ ವೀಕ್ಷಕರೇ, ಇವತ್ತಿನ ಬಿಗ್ ಬಾಸ್ ಟ್ವಿಸ್ಟ್ ಏನು ಇರುತ್ತೆ ಅನ್ನೋದನ್ನ ಅಲ್ಲಿವರೆಗೂ ನೋಡ್ತಾ ಇರಿ. ನೀವೇನಾದರೂ ಬಿಗ್ ಬಾಸ್ ವೀಕ್ಷಕರಾಗಿದ್ದಲ್ಲಿ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಹಾಕಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ಹೊಸ ಹೊಸ ಅಪ್ಡೇಟ್ಗಾಗಿ ಕಾಯ್ತಾ ಇರಿ ಅಂತ ಹೇಳ್ತಾ ಇರೋಣ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.